ಕನ್ನಡ ಸಾಹಿತ್ಯ ಲೋಕಕ್ಕೆ ಬಹುದೊಡ್ಡ ಕೊಡುಗೆ ನೀಡಿರುವ ಪಂಜೆ ಮಂಗೇಶರಾಯರು ಶೈಕ್ಷಣಿಕ ಮತ್ತು ಸಾಮಾಜಿಕವಾಗಿಯೂ ಮಹೋನ್ನತ ಸೇವೆ ಸಲ್ಲಿಸಿದ್ದರು ಎಂದು ಸಾಹಿತಿ ಅರವಿಂದ್ ಚೊಕ್ಕಾಡಿ ಹೇಳಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್, ಕೊಡಗು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಸಂಯುಕ್ತಾಶ್ರಯದಲ್ಲಿ ಮಡಿಕೇರಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಭಾಂಗಣದಲ್ಲಿ ನಡೆದ ಪಂಜೆ ಮಂಗೇಶರಾಯರ 150ನೇ ವರ್ಷಾಚರಣೆಯಲ್ಲಿ ಮುಖ್ಯ ಭಾಷಣಕಾರರಾಗಿ ಪಾಲ್ಗೊಂಡು ಅವರು ಮಾತನಾಡಿದರು. ಕನ್ನಡ ಸಾಹಿತ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಣ್ಣ ಕತೆಗಳನ್ನು ರಚಿಸಿದವರು ಪಂಜೆ ಮಂಗೇಶರಾಯರು. ಕವಿಶಿಷ್ಯ ಕಾವ್ಯನಾಮದಿಂದ ಖ್ಯಾತರಾದವರು. ಬದುಕಿನ ದುಃಖವನ್ನು ಮರೆಯಲು ಹಾಸ್ಯವು ಒಂದು ಸಾಧನವೆಂದು ತಿಳಿದಿದ್ದ ಅವರು ಕವನ ಸಾಹಿತ್ಯದ ಮೂಲಕ ಮಕ್ಕಳಿಂದ ಹಿರಿಯರವರೆಗೂ ತಲುಪುತ್ತಿದ್ದರು. ಮಕ್ಕಳಿಗೆ ಬಹುಪ್ರಿಯವಾದ ಸಾಹಿತ್ಯವನ್ನು ರಚಿಸಿದ್ದಾರೆ. ಹುತ್ತರಿ ಹಾಡು, ಪಂಚಕಜ್ಜಾಯ, ತೆಂಕಣ ಗಾಳಿಯಾಟ ಪಂಜೆ ಮಂಗೇಶರಾಯರ ಪ್ರಮುಖ ಕಾವ್ಯ ಸಂಕಲನಗಳು ಎಂದರು. ಬ್ರಿಟಿಷರನ್ನು ಗಮನದಲ್ಲಿಟ್ಟುಕೊಂಡು ರಚಿಸಿರುವ ನಾಗರಹಾವೆ ಹಾವಳು ಹೂವೆ ಬಾಗಿಲ ಬಿಲದಲ್ಲಿ ನಿನ್ನಯ ಠಾವೆ ಪದ್ಯದ ಮೂಲಕ ಬ್ರಿಟಿಷರೇ ದೇಶ ಬಿಟ್ಟು ತೊಲಗಿ ಎಂಬ ಸಂದೇಶ ಸಾರಿದ್ದರು. ಕತ್ತಲೊಳಗೆ ಜಗಳಾಡುವನು ಎಂಬ ಕವನಗಳು ಶ್ರೇಷ್ಠ ಸಾಹಿತ್ಯವಾಗಿ ಚಿರಸ್ಥಾಯಿಯಾಗಿವೆ. ಈಗಿನ ವಿದ್ಯಾರ್ಥಿಗಳು ಸಾಹಿತ್ಯದಿಂದ ದೂರವಾಗ್ತಿದ್ದು, ಅವರಲ್ಲಿ ಕಲ್ಪನೆಯ ಶಕ್ತಿಯನ್ನು ಹೆಚ್ಚಿಸಬೇಕೆಂದು ಹೇಳಿದರು. ಅಗ್ರಪಂಕ್ತಿಯ ಸಾಹಿತಿ ಪಂಜೆ ಮಂಗೇಶರಾಯರು 1921ರಿಂದ ಮಡಿಕೇರಿಯ ಸೆಂಟ್ರಲ್ ಹೈಸ್ಕೂಲಿನ ಮುಖ್ಯೋಪಾಧ್ಯಾಯರಾಗಿ ಕಾರ್ಯನಿರ್ವಹಿಸಿದ್ದರು. ವಿದ್ಯಾರ್ಥಿಗಳಿಗೆ ಮನಮುಟ್ಟುವಂತೆ ಪಠ್ಯವನ್ನು ಅರ್ಥೈಸುತ್ತಿದ್ದರು. ಇಲ್ಲಿಯೇ ಅವರು ಹುತ್ತರಿ ಹಾಡು ಸೇರಿದಂತೆ ಅನೇಕ ಕವನ ಸಾಹಿತ್ಯಗಳನ್ನು ರಚಿಸಿದ್ದರು. ಅವರನ್ನು ಸದಾ ಸ್ಮರಿಸಬೇಕೆಂದು ಅರವಿಂದ್ ಚೊಕ್ಕಾಡಿ ಹೇಳಿದರು.
ಪದ್ಯಗಳಾಗಿ, ಪಾಠಗಳಾಗಿ ಬಂದಿದ್ದಂತು. ಆವಾಗ ಪಠ್ಯಪುಸ್ತಕ ರಚನಾ ಸಮಿತಿ ಅನ್ನುವಂಥದ್ದೆಲ್ಲ ಇರಲಿಲ್ಲ. ಒಂದು ಒಳ್ಳೆಯ ರಚನೆಯನ್ನು ಮಾಡುವುದು, ಈ ರಚನೆ ಚೆನ್ನಾಗಿದೆ ಅಂತ ಅನಿಸಿದ್ರೆ ಅದನ್ನು ಪಠ್ಯವಾಗಿ ಅಳವಡಿಸುವಂತ ಒಂದು ಪದ್ಧತಿ ಎಲ್ಲ ಆವಾಗ ಇತ್ತು. ಅದು ಮಕ್ಕಳನ್ನು ಹೆಚ್ಚು ಆಪ್ತವಾಗಿ ತಲುಪ್ತಾ ಇತ್ತು. ಪಂಜೆ ಮಂಗೇಶರಾಯರನ್ನು ನೆನಪಿಸಿಕೊಳ್ಬೇಕಾದ ಒಂದು ಅಗತ್ಯ, ಬಹಳ ಮುಖ್ಯವಾದಂಥ ಅವಶ್ಯಕತೆ ಏನು ಅಂತ ಹೇಳಿದ್ರೆ, ಶೈಕ್ಷಣಿಕ ಪ್ರಕ್ರಿಯೆಯಲ್ಲಿ ಆಗಲೇ ಮಲ್ಲೇಶ್ ಗೌಡರು ಹೇಳಿದಂಥ ವಿಚಾರವನ್ನೇ ವಿಸ್ತರಿಸ್ತೇನೆ. ಮಕ್ಕಳನ್ನು ತಲುಪುವ ರೀತಿಯಲ್ಲಿ ಬರೆಯಲು ಅವರಿಗೆ ಸಾಧ್ಯವಾಗುತ್ತಾ ಇತ್ತು. ನಾನು ಪಾಠ ಮಾಡ್ತಾ ಇದ್ದೇನೆ, ಪಾಠದಲ್ಲಿ ಒಂದು ಕಡೆ ಬರ್ತದೆ ಏನಂದ್ರೆ, ಮೊದಲು ಪರಿಸರಣ ಮಳೆ ಅಂತ ಇತ್ತು. ಆ ಪರಿಸರಣ ಮಳೆ ಅಂತ ಹೇಳುವ ಶಬ್ದವನ್ನು ತೆಗೆದು ಪ್ರಚ್ಛನ್ನ ಪ್ರವಾಹ ಅಂತ ಮಾಡಿ ಹಾಕಿದ್ದಾರೆ ಈಗ. ಅಂದ್ರೆ ಸುಲಭದಲ್ಲಿ ಅರ್ಥ ಆಗ್ಬಾರ್ದು. ಪ್ರಣಾಳ ಶಿಶು ಅಂತ ಹೇಳಿದ್ರೆ ಸುಲಭದಲ್ಲಿ ಅರ್ಥ ಆಗ್ತದೆ. ಅದು ಈಗ ಹೇಗಾಗಿದೆ ಅಂದ್ರೆ, ಪ್ರಣಾಳ ಶಿಶು ಅನ್ನೋದನ್ನು ತೆಗೆದು ನಿರ್ಗರ್ಭಾಂಕುರ ಶಿಶು ಅಂದ್ರೆ ಏನು ಮಾಡಿದ್ರು ಗೊತ್ತಾಗಬಾರ್ದು. ಅಂದ್ರೆ ಪಠ್ಯ ರಚನೆಯಲ್ಲಿರುವಂತಹ ಸಮಸ್ಯೆ ಹೇಳುದು ಸರಳವಾಗಿ ಪಂಜೆ ಮಂಗೇಶರಾಯರಂತವರು ವಿದ್ಯಾರ್ಥಿಗಳನ್ನು ಹೇಗೆ ಕನೆಕ್ಟ್ ಆಗ್ತಾ ಇದ್ರು ಅಂತ. ನಾನು ಹೇಳಿದ್ದು ನೀವು ಸ್ವೀಕರಿಸಲಿಕ್ಕೆ ಸಾಧ್ಯ ಆಗ್ಬೇಕಾದ್ರೆ ನಿಮ್ಮ ಕಲ್ಪನೆಗೆ ನಾನು ಹೇಳಿದ ವಿಚಾರ ಸಿಗ್ಬೇಕು. ಅದಕ್ಕೆ ಅವರ ಒಂದು ಪದ್ಯವನ್ನು ನೋಡಿ, ಮೂಡುವನು ರವಿ ಮೂಡುವನು ಕತ್ತಲೊಳಗೆ ಜಗಳಾಡುವನು, ಒಂದು ಸಾಲು ಆಯ್ತಾ, ಸುಲಭವಾಗಿ ಮಕ್ಕಳಿಗೆ ಅರ್ಥ ಆಗ್ತದೆ. ಆದ್ರೆ ನಾನು ಹೇಳುವಾಗ ನನಗೆ ಹೇಳಬೇಕು ಅಂತ ಅನಿಸುವಂತದ್ದು ಬೇರೆ.
ಅದನ್ನು ನಿಮಗೆ ತಲುಪಿಸಲಿಕ್ಕೆ ಸಾಧ್ಯವಾಗದೇ ಇದ್ದಾಗ ನಿಮಗೆ ಅರ್ಥ ಮಾಡಿಸಲಿಕ್ಕೆ ಸಾಧ್ಯವಾಗುವ ಭಾಷೆಯಲ್ಲಿ ಅದನ್ನು ತಲುಪಿಸುವುದು ಬೇರೆ. ಪಂಜೆ ಮಂಗೇಶರಾಯರು ಈ ಕೆಲಸವನ್ನು ಮಾಡಿದ್ರು. ಮೂಡುವನು ರವಿ ಮೂಡುವನು ಕತ್ತಲೊಳಗೆ ಜಗಳಾಡುವನು ಅಂತೇಳಿ ಹೇಳಿದ್ರೆ, ಕತ್ತಲೆ ಅನ್ನುವುದನ್ನು ನಾವು ಅಜ್ಞಾನಕ್ಕೂ, ಬೆಳಕು ಅನ್ನುವುದನ್ನು ನಾವು ಜ್ಞಾನಕ್ಕೂ ಪರ್ಯಾಯವಾಗಿ ಬಳಕೆ ಮಾಡ್ತೇವೆ, ರೂಪಕವಾಗಿ ಅದನ್ನು ಬಳಕೆ ಮಾಡ್ತೇವೆ. ಇಲ್ಲಿ ಕತ್ತಲೊಳಗೆ ಜಗಳಾಡುವನು ಅಂತ ಹೇಳುದು ಕತ್ತಲೆಯಲ್ಲಿ ಜಗಳವಾಡುವುದು ಆಗ್ತದೆ, ಕತ್ತಲೆಯೊಂದಿಗೆ ಜಗಳವಾಡುವುದು ಕೂಡ ಆಗ್ತದೆ. ಕತ್ತಲೆಯೊಂದಿಗೆ ಜಗಳಾಡಿ ಮತ್ತೆ ಆತ ಎದ್ದು ಬಂದ ಅಂತೇಳಿ ಹೇಳುವಂಥದ್ದು. ಇಲ್ಲಿ ಮತ್ತೊಂದು ಅಂಶ ಇದೆ, ಏನಂದ್ರೆ ಇದು ಈಶಾವಾಸ್ಯ ಉಪನಿಷತ್ನಲ್ಲಿ ಬರುವಂಥದ್ದು. ಜ್ಞಾನಿಗಳು ಅವರು ಅಲ್ಲ, ಅಜ್ಞಾನಿಗಳು ಅಂಧಕಾರದಲ್ಲಿರ್ತಾರೆ, ಜ್ಞಾನಿಗಳು ಇನ್ನೂ ಹೆಚ್ಚಿನ ಅಂಧಕಾರಕ್ಕೆ ಹೋಗ್ತಾರೆ. ಜ್ಞಾನಿಗಳನ್ನು ಹೇಳುದು ಇನ್ನೂ ಹೆಚ್ಚಿನ ಅಂಧಕಾರಕ್ಕೆ ಹೋಗ್ತಾರೆ. ಹೌದು ಅಲ್ಲ ನೋಡಿ, ಇವತ್ತಿನ ಅತ್ಯಂತ ದೊಡ್ಡ ಭ್ರಷ್ಟರೆಲ್ಲ ಒಳ್ಳೆ ಎಜುಕೇಶನ್ ಪಡೆದವರೇ, ಬೇರೆ ಯಾರು ಅಲ್ಲ. ಆದ್ರೆ ಯಾರು ವಿವೇಕವಂತರಾಗಿರ್ತಾರೋ ವಿವೇಕವಂತರಾದವರು ಮಾತ್ರ ಸತ್ಪಥವನ್ನು ಸಾಗ್ಲಿಕ್ಕೆ ಆಗ್ತದೆ ಅಂತ ಈಶಾವಾಸ್ಯ ಉಪನಿಷತ್ತು ಹೇಳುದು. ಇಲ್ಲಿ ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಕತ್ತಲೆಯ ಒಳಗೆ ಜಗಳವಾಡುವುದು, ಕತ್ತಲೆಯೊಂದಿಗೆ ಜಗಳವಾಡುವ ಮೂಲಕ ಉದಯಿಸುವ ಸೂರ್ಯನ ಪರಿಕಲ್ಪನೆ ಇದೆ ಅಲ್ಲ, ಅದು ಒಂದು ವಿವೇಕ ಉದಯವಾಗುವ ಒಂದು ತಾತ್ವಿಕತೆಯನ್ನು ಕೂಡ ತಾನೇ ತಾನಾಗಿ ಹೇಳ್ತದೆ. ಆದ್ರೆ ಗೊತ್ತಾಗುದಿಲ್ಲ ಮಕ್ಕಳಿಗೆ, ರವಿ ಮೂಡಿದನು ರವಿ ಮೂಡಿದನು ಅಂತ ಹೇಳಿದ್ರೆ ಅಷ್ಟೇ ಗೊತ್ತಾಗುದು. ಮುಂದಿನ ಹಂತದಲ್ಲಿ ನೋಡಿ ಹೇಗೆ ಕಲ್ಪನೆಯನ್ನು ಅವರು ಬೆಳೆಸ್ತಾರೆ ಅಂದ್ರೆ, ಮೂಡಣ ರಂಗ ಸ್ಥಳದಲ್ಲಿ ನೆತ್ತರು ಮಾಡುವನು. ಮೂಡಣ ರಂಗ ಸ್ಥಳದಲ್ಲಿ ನೆತ್ತರು ಮಾಡುವುದು ಅಂದ್ರೆ ಬಾಲ ಸೂರ್ಯ ಬೆಳಗ್ಗೆ ಬರುವಾಗ ಕೆಂಪಾಗಿ ಕಾಣ್ತದೆ ಅಂತ ಹೇಳುವಂಥದ್ದು. ಅಲ್ಲಿ ನೆತ್ತರು, ರಾತ್ರಿ ಎಲ್ಲ ಜಗಳಾಡಿ ಆಗಿದೆ, ಅದೊಂದು ಯುದ್ಧ ಆಗಿದೆ. ಯುದ್ಧ ಆದಾಗ ಅಲ್ಲಿ ರಕ್ತ ಬರ್ಬೇಕಲ್ಲ, ಹಾಗೆ ನೆತ್ತರು ಮೂಡುವನು. ಆ ಕಲ್ಪನೆಯನ್ನು ಹೇಗೆ ಸೃಷ್ಟಿಸ್ತಾರೆ ಅಂತ ಹೇಳುವಂಥದ್ದು. ನೆಕ್ಸ್ಟ್ ಕುಣಿದಾಡುವನು. ಇಲ್ಲಿ ಮುಂದೆ ಬೆಳೀತಾ ಬೆಳೀತಾ ಹೋದಾಗ ಸೂರ್ಯ ಬೆಳೆದಾಗಿನ ಸ್ಥಿತಿಯನ್ನು ಅವರು ಹೇಳುವಂಥದ್ದು ತುಂಬಾ ಇನ್ನೂ ಚೆನ್ನಾಗಿದೆ. ಅದು ಏರುವನು ರವಿ ಏರುವನು ಬಾನೊಳು ಸಣ್ಣಗೆ ತೋರುವನು. ಸೂರ್ಯ ಏರ್ತಾ ಏರ್ತಾ ಸಣ್ಣದಾಗೆ ಕಾಣುದಲ್ಲ. ಮತ್ತೆ ಹೇಳ್ತಾರೆ ಅವರು ಒಂದು ತತ್ವವನ್ನು ಹೇಳ್ತಾರೆ, ಹೇಗೆ ಅಂದ್ರೆ ಏರಿದವರು ಚಿಕ್ಕವನಿರಬೇಕಲೆ ಎಂಬ ಮಾತನ್ನು ಸಾರುವನು. ನಾವು ಮೇಲೆ ಮೇಲಕ್ಕೆ ಎತ್ತರಕ್ಕೆ ಎತ್ತರಕ್ಕೆ ಏರಿದ ಹಾಗೆ ನಾವು ವಿನಯವಂತಿಕೆಯನ್ನು ಜಾಸ್ತಿ.
ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷ ಅಜ್ಜಿನಿಕಂಡ ಮಹೇಶ್ ನಾಚಯ್ಯ ಮಾತನಾಡಿ, ಕೊಡಗಿನ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಣ ಪಡೆದವರು ಮೇರು ವ್ಯಕ್ತಿಗಳಾಗಿ ಮುಂದಿನ ಪೀಳಿಗೆಗೆ ಉತ್ತಮ ಪಥ ನಿರ್ಮಿಸಿದ್ದಾರೆ. Field marshal KM Cariappa, general Thimayya ಸೇರಿದಂತೆ ಹಲವು ಗಣ್ಯರು ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡಿ ಸಾಧನೆಯ ಶಿಖರವೇರಿದ್ದಾರೆ. ಅವರಿಗೆ ಮಾರ್ಗದರ್ಶಕರಾಗಿ ಪಂಜೆ ಮಂಗೇಶರಾಯರಿದ್ದರು ಎಂದು ಹೇಳಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕನ್ನಡದ ದೊಡ್ಡ ಅಭಿಮಾನಿಯಾಗಿದ್ದಾರೆ. ರಾಜ್ಯದ ಇಲ್ಲಿಯವರೆಗಿನ ಮುಖ್ಯಮಂತ್ರಿಗಳಲ್ಲಿ ಕನ್ನಡಾಭಿಮಾನಿಯಾಗಿ ಸಿದ್ದರಾಮಯ್ಯ ನಂಬರ್ 1 ಸ್ಥಾನದಲ್ಲಿದ್ದಾರೆ. ಕನ್ನಡಕ್ಕೆ ಹೆಚ್ಚು ಒತ್ತು ನೀಡ್ತಿದ್ದಾರೆ.
ಸಚಿವ ಶಿವರಾಜ್ ತಂಗಡಗಿ ಆಂಗ್ಲ ಪದಗಳನ್ನು ಬಳಸದೆ ಕನ್ನಡಕ್ಕೆ ಆದ್ಯತೆ ನೀಡುತ್ತಾರೆ. ಕನ್ನಡ ಶಾಲೆ ಉಳಿಸಿಕೊಳ್ಳುವಲ್ಲಿ ಸರ್ಕಾರದ ಪ್ರಯತ್ನ ಶ್ಲಾಘನೀಯ ಎಂದ ಅವರು, ಭಾರತದ ಭೂಪಟದಲ್ಲಿ ಕರ್ನಾಟಕದ ಹೆಸರು ಅಚ್ಚಳಿಯದಂತೆ ಉಳಿಯಲು ಎಲ್ಲರೂ ಶ್ರಮಿಸಬೇಕೆಂದು ಕರೆ ನೀಡಿದರು.
ಅಂದಿನ ದಿಸೆಯಲ್ಲಿ ನಮ್ಮ ಕೊಡಗಿನಲ್ಲಿ ಬಹುತೇಕ ಜನರು ಸರ್ಕಾರಿ ಶಾಲೆಯಲ್ಲಿ ಓದ್ಕೊಂಡು ಇವತ್ತು ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಅಲಂಕಾರವನ್ನ ಪಡ್ಕೊಂಡಿದ್ದರು. ಅವತ್ತು ನಮ್ಮ ಕೊಡಗಿನ ಎಲ್ಲ ಸರ್ಕಾರಿ ವಿದ್ಯಾಸಂಸ್ಥೆಗಳಲ್ಲಿ ಓದಿದವರು ಇವತ್ತು ದೊಡ್ಡ ಮೇರು ವ್ಯಕ್ತಿತ್ವವನ್ನ ಅವರು ನಮಗೆ ಒಂದು ಒಳ್ಳೆಯ ಪಥವನ್ನ ನಿರ್ಮಿಸಿಕೊಟ್ಟಿದ್ದಾರೆ. ಉದಾಹರಣೆಗೆ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪನವರು, ಜನರಲ್ ತಿಮ್ಮಯ್ಯನವರು ಹಾಗೂ ಅನೇಕರು ಎಲ್ಲರೂ ಸರ್ಕಾರಿ ಶಾಲೆಯಲ್ಲಿ ಓದಿದವರು. ಅವರಿಗೆಲ್ಲ ಮಾರ್ಗದರ್ಶಕರಾಗಿ, ಗುರು ಹಿರಿಯರಾಗಿ ನಮ್ಮ ಪಂಜೆ ಮಂಗೇಶ್ ರಾಯರಂತವರು ಇದ್ರು ಅಂತ ಹೇಳಿದ್ರೆ ನಮ್ಗೆ ಇವಾಗ ತುಂಬಾ ಖುಷಿ ಅನಿಸ್ತಾ ಇದೆ. ಅವರ ಆತ್ಮಕ್ಕೆ ಇವತ್ತು 150 ವರ್ಷಗಳ ತರುವಾಯ ನಾವೆಲ್ಲರೂ ಏನು ಒಂದು ಒಳ್ಳೆಯ ಆಶಾಭಾವನೆಯನ್ನ ನಾವು ವ್ಯಕ್ತಪಡಿಸಬೇಕಾಗುತ್ತೆ. ಈ ಒಂದು ದಿಸೆಯಲ್ಲಿ ಕನ್ನಡಕ್ಕಾಗಿ ಕೈ ಎತ್ತು ಅಂತ ಹೇಳುವ ಒಂದು ಸಂದೇಶವನ್ನ ನಮ್ಮ ಕೊಡಗು ಜಿಲ್ಲಾ ಘಟಕದ ಕನ್ನಡ ಸಾಹಿತ್ಯ ಪರಿಷತ್ತು ಕಳೆದ ಹಲವು ವರ್ಷಗಳಿಂದ ನಮ್ಮ ಸ್ನೇಹಿತರು ಟಿ.ಪಿ. ರಮೇಶ್ ರವರ ಒಂದು ಮುಖಂಡತ್ವದಲ್ಲಿ ಈ ಕನ್ನಡ ಸಾಹಿತ್ಯವನ್ನ ನಿಜವಾಗಲೂ ನಮ್ಮ ಕೊಡಗಿನಲ್ಲಿ ಅವರು ಚೆನ್ನಾಗಿ ಬೆಳೆಸ್ಕೊಂಡು ಒಂದು ಒಳ್ಳೆಯ ದಿಸೆಯನ್ನು ನಮಗೆ ತೋರಿಸ್ಕೊಟ್ಟಿದ್ದಾರೆ. ಇವತ್ತು ಈ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಾರಥ್ಯವನ್ನ ನನ್ನ ಸ್ನೇಹಿತರಾಗಿರ್ತಕ್ಕಂಥ ಕೇಶವ್ ಕಾಮತ್ರವರು, ನನಗೆ ಬಹಳ ಖುಷಿ ಆಗ್ತಾ ಇದೆ. ನಿಜವಾಗಲೂ ಅವರು ಅಧಿಕಾರ ವಹಿಸಿಕೊಂಡ ತರುವಾಯ ಹಲವು ಕನ್ನಡ ಕಾರ್ಯಕ್ರಮಗಳನ್ನ ಬಹಳ ಅರ್ಥವತ್ತವಾಗಿ ಹಮ್ಮಿಕೊಳ್ತಾ ಬರ್ತಾ ಇದ್ದಾರೆ. ಇದಕ್ಕೆ ಪೂರಕವಾಗಿ ತಾವೆಲ್ಲರೂ ಯಾರು ಇವತ್ತು ಮುನ್ನೆಲೆಯಲ್ಲಿ ಕೂತಿದ್ದೀರಾ, ನಿಮ್ಮೆಲ್ಲರ ಒಂದು ಪರಿಶ್ರಮ, ಆ ಕನ್ನಡಕ್ಕಾಗಿ ನೀವೆಲ್ಲ ಕೈ ಎತ್ತಾ ಇದ್ದೀರಾ. ಆವಾಗನೇ ನಮ್ಮ ಹಿರಿಯರು ಹೇಳಿದಾಗೆ ಕನ್ನಡಕ್ಕಾಗಿ ಕೈ ಎತ್ತಿದ್ರೆ ಅದು ನಿಜವಾಗಲೂ ಕಲ್ಪವೃಕ್ಷ ಅಂತ. ಕನ್ನಡ ನಮ್ಮ ಇವತ್ತಿನ ಸರ್ಕಾರ ಇರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು, ಅವರು ಕನ್ನಡದ ಒಂದು ದೊಡ್ಡ ಅಭಿಮಾನಿ ಅಂತ ಹೇಳಲಿಕ್ಕೆ ನನಗೆ ಖುಷಿ ಆಗ್ತಾ ಇದೆ. ಯಾಕೆಂತಂದ್ರೆ ಬಂದಂತ ಮುಖ್ಯಮಂತ್ರಿಗಳಲ್ಲಿ ಸಿದ್ದರಾಮಯ್ಯನವರಂತ ಒಂದು ಕನ್ನಡ ಅಭಿಮಾನಿ ಅಂದ್ರೆ ನಿಜವಾಗ್ಲೂ ನಂಬರ್ 1 ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕನ್ನಡಕ್ಕಾಗಿ ನಮ್ಮ ಕರ್ನಾಟಕದಲ್ಲಿ ಒಂದು ಆದ್ಯತೆಯನ್ನ ತೋರಿಸಿಕೊಟ್ಟವರು ನಮ್ಮ ಮುಖ್ಯಮಂತ್ರಿಗಳು. ಹಾಗೆಯೇ ಕನ್ನಡ ಸಂಸ್ಕೃತಿ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಶ್ರೀಮಾನ್ ಶಿವರಾಜ್ ತಂಗಡಗಿ ಅವರು ಅಷ್ಟೇ ಬಹಳ ಕನ್ನಡ ಅಭಿಮಾನಿಗಳು. ಅವರು ಆಂಗ್ಲ ಭಾಷೆ ಯಾವುದೇ ಪದವನ್ನ ಅವರು ಬಳಸಲ್ಲ. ಅವರ ಭಾಷೆ ಅಂತಂದ್ರೆ ಅದು ಅಚ್ಚ ಕನ್ನಡ.
ಇದು ನಮ್ಮ ಒಂದು ಸರ್ಕಾರ.
ಇದೇ ಸಂದರ್ಭ ಪಂಜೆ ಮಂಗೇಶರಾಯರು ಕಾರ್ಯನಿರ್ವಹಿಸುತ್ತಿದ್ದ ಜೂನಿಯರ್ ಕಾಲೇಜಿನ ಪ್ರಾಥಮಿಕ, ಪ್ರೌಢ, ಪದವಿ ಪೂರ್ವ ಕಾಲೇಜು ಹಾಗೂ ಸಾರ್ವಜನಿಕ ಮಕ್ಕಳ ಗ್ರಂಥಾಲಯಕ್ಕೆ ಪಂಜೆ ಮಂಗೇಶರಾಯರ ಭಾವಚಿತ್ರವನ್ನು ಕೊಡುಗೆಯಾಗಿ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಕೊಡಗು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕೇಶವ್ ಕಾಮತ್, ಕಸಾಪ ಮೈಸೂರು ಜಿಲ್ಲಾಧ್ಯಕ್ಷ ಮಂಡಿಕೆರೆ ಗೋಪಾಲ್, ಹಾಸನ ಜಿಲ್ಲಾಧ್ಯಕ್ಷ ಮಲ್ಲೇಶ್ ಗೌಡ, ಕಸಾಪ ಕೊಡಗು ಜಿಲ್ಲಾ ಮಾಜಿ ಅಧ್ಯಕ್ಷ ಟಿಪಿ ರಮೇಶ್, ಗೌರವ ಕಾರ್ಯದರ್ಶಿ ಮುನೀರ್ ಅಹಮದ್, ಹಿರಿಯ ಪತ್ರಕರ್ತ ಅನಿಲ್ ಹೆಚ್ಟಿ ಸೇರಿದಂತೆ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು.